ಸಮೀಪದಲ್ಲಿ ಒಂದು ESI ಆಸ್ಪತ್ರೆ ಒಂದು ಕಾಮಗಾರಿ ನಡೀತಾ ಇದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ಒಂದು ಕಾಮಗಾರಿಗೆ ಶಂಕುಸ್ಥಾಪನೆಯನ್ನ ಮಾಡಲಾಗಿತ್ತು. ಇಲ್ಲಿವರೆಗೂ ಕೂಡ ಈ ಒಂದು ಕಾಮಗಾರಿ ಕುಂಟುತ್ತಾ ಸಾಗ್ತಾ ಇದೆ. ಒಂದ್ ಕಡೆ ಅಧಿಕಾರಿಗಳ ವಿರುದ್ಧವಾಗಿ Shobha Karandlaje ಗುಡುಗಿದ್ದಾರೆ. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಎಸ್ ಸುಮಾರು ಅರವತ್ತು ಕೋಟಿ ರು ವೆಚ್ಚದಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪ್ರಾರಂಭವಾದಂತಹ ESI ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಸಾಕಷ್ಟು ವಿಳಂಬದಿಂದ ಕಾಮಗಾರಿ ನಡೀತಿದೆ. ನಿಮಗೆ ತೋರಿಸ್ತಾ ಹೋಗ್ತೇನೆ, ನೋಡಬಹುದು. ಶಿವಮೊಗ್ಗದ ರಾಗಿಗುಡ್ಡದ ಬಳಿ ಈ ಹಾಸ್ಪಿಟ್ಲ್ ಆಸ್ಪತ್ರೆ ನಿರ್ಮಾಣವಾಗ್ತಿರುವಂತದ್ದು. ಸುಮಾರು ನೂರು ಬೆಡ್ಡಿನ ಸಾಮರ್ಥ್ಯವನ್ನ ಈ ಆಸ್ಪತ್ರೆ ಹೊಂದಿದೆ. ಅರವತ್ತು ಕೋಟಿ ವೆಚ್ಚದಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಶಂಕುಸ್ಥಾಪನೆಯನ್ನ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಮುಗಿಸ್ಕೊಡ್ಬೇಕು ಎನ್ನುವಂತದ್ದನ್ನ ಗುತ್ತಿಗೆದಾರರಿಗೆ ಸೂಚಿಸಲಾಗಿರುತ್ತೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಬಂದರೂ ಸಹ ಈ ಕಾಮಗಾರಿ ಇನ್ನೂ ಸಹ ಮುಕ್ತಾಯವಾಗಿಲ್ಲ. ಹಾಗಾಗಿ ಕಾಮಗಾರಿ ಸ್ಥಳಕ್ಕೆ ಸಚಿವೆ ಕೇಂದ್ರ ಸಚಿವೆ Shobha Karandlaje ಅವರು ಸಹ ಭೇಟಿಯನ್ನು ನೀಡಿ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನು ಹೊರಹಾಕಿರುವಂತದ್ದು. ಆ ಏನು ಕಳೆ ಇನ್ನು ಮುಂದಿನ ಏಪ್ರಿಲ್ ಒಳಗಾಗಿ ಕೂಡಲೇ ಈ ಕಾಮಗಾರಿಯನ್ನ ಪೂರ್ಣಗೊಳಿಸಬೇಕು. ಪೂರ್ಣಗೊಳಿಸದೆ ಹೋದ್ರೆ ಯಾರು ಗುತ್ತಿಗೆದಾರರಿದ್ದಾರೆ ಅವರ ಬ್ಲಾಕ್ ಲಿಸ್ಟ್ ಅಲ್ಲಿ ಇಟ್ಟು ದೇಶದ ಯಾವುದೇ ಭಾಗದಲ್ಲಿ ಸಹ ಕಾಮಗಾರಿಯನ್ನ ಮಾಡಲಿಕ್ಕೆ ಕೊಡೋದಿಲ್ಲ ಎನ್ನುವಂತ ಎಚ್ಚರಿಕೆಯನ್ನ ನೀಡಿರುವಂತದ್ದು ನಿಮಗೆ ಕಾಣಿಸ್ತಾ ಇದೆ. ಸುಮಾರು ಮೂರು ವರ್ಷಗಳು ವಿಳಂಬವಾಗಿರೋದಕ್ಕೆ ಈಗಾಗಲೇ ಸಾಕಷ್ಟು ಆಕ್ರೋಶ ವ್ಯಕ್ತವಾಗಿದೆ. ಹಾಗಾಗಿ ಕೂಡಲೇ ಸಂಬಂಧಪಟ್ಟಂತ ಅಧಿಕಾರಿಗಳು, ಗುತ್ತಿಗೆದಾರರು ESI hospital ನ ಪೂರ್ಣಗೊಳಿಸಿ ಆ ESI ಫಲಾನುಭವಿಗಳಿಗೆ ಅನುಕೂಲ ಮಾಡಿಕೊಡ್ಲಿ ಎನ್ನುವಂಥದ್ದೇ ನಮ್ಮ ಆಗ್ರಹ. ಕ್ಯಾಮರಾ ಪರ್ಸನ್ ಚಿರಾಗ್ ಜೊತೆ ಭೀಮನಾಯಕ, republic kannada.
ರಾಗಿಗುಡ್ಡದ ಸಮೀಪದಲ್ಲಿ ಒಂದು ESI ಆಸ್ಪತ್ರೆ ಒಂದು ಕಾಮಗಾರಿ ನಡೀತಾ ಇದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ಒಂದು ಕಾಮಗಾರಿಗೆ ಶಂಕುಸ್ಥಾಪನೆಯನ್ನ ಮಾಡಲಾಗಿತ್ತು. ಇಲ್ಲಿವರೆಗೂ ಕೂಡ ಈ ಒಂದು ಕಾಮಗಾರಿ ಕುಂಟುತ್ತಾ ಸಾಗ್ತಾ ಇದೆ. ಒಂದ್ ಕಡೆ ಅಧಿಕಾರಿಗಳ ವಿರುದ್ಧವಾಗಿ Shobha Karandlaje ಗುಡುಗಿದ್ದಾರೆ. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಎಸ್ ಸುಮಾರು ಅರವತ್ತು ಕೋಟಿ ರು ವೆಚ್ಚದಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪ್ರಾರಂಭವಾದಂತಹ ESI ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಸಾಕಷ್ಟು ವಿಳಂಬದಿಂದ ಕಾಮಗಾರಿ ನಡೀತಿದೆ. ನಿಮಗೆ ತೋರಿಸ್ತಾ ಹೋಗ್ತೇನೆ, ನೋಡಬಹುದು. ಶಿವಮೊಗ್ಗದ ರಾಗಿಗುಡ್ಡದ ಬಳಿ ಈ ಹಾಸ್ಪಿಟ್ಲ್ ಆಸ್ಪತ್ರೆ ನಿರ್ಮಾಣವಾಗ್ತಿರುವಂತದ್ದು. ಸುಮಾರು ನೂರು ಬೆಡ್ಡಿನ ಸಾಮರ್ಥ್ಯವನ್ನ ಈ ಆಸ್ಪತ್ರೆ ಹೊಂದಿದೆ. ಅರವತ್ತು ಕೋಟಿ ವೆಚ್ಚದಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಶಂಕುಸ್ಥಾಪನೆಯನ್ನ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಮುಗಿಸ್ಕೊಡ್ಬೇಕು ಎನ್ನುವಂತದ್ದನ್ನ ಗುತ್ತಿಗೆದಾರರಿಗೆ ಸೂಚಿಸಲಾಗಿರುತ್ತೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಬಂದರೂ ಸಹ ಈ ಕಾಮಗಾರಿ ಇನ್ನೂ ಸಹ ಮುಕ್ತಾಯವಾಗಿಲ್ಲ. ಹಾಗಾಗಿ ಕಾಮಗಾರಿ ಸ್ಥಳಕ್ಕೆ ಸಚಿವೆ ಕೇಂದ್ರ ಸಚಿವೆ Shobha Karandlaje ಅವರು ಸಹ ಭೇಟಿಯನ್ನು ನೀಡಿ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನು ಹೊರಹಾಕಿರುವಂತದ್ದು. ಆ ಏನು ಕಳೆ ಇನ್ನು ಮುಂದಿನ ಏಪ್ರಿಲ್ ಒಳಗಾಗಿ ಕೂಡಲೇ ಈ ಕಾಮಗಾರಿಯನ್ನ ಪೂರ್ಣಗೊಳಿಸಬೇಕು. ಪೂರ್ಣಗೊಳಿಸದೆ ಹೋದ್ರೆ ಯಾರು ಗುತ್ತಿಗೆದಾರರಿದ್ದಾರೆ ಅವರ ಬ್ಲಾಕ್ ಲಿಸ್ಟ್ ಅಲ್ಲಿ ಇಟ್ಟು ದೇಶದ ಯಾವುದೇ ಭಾಗದಲ್ಲಿ ಸಹ ಕಾಮಗಾರಿಯನ್ನ ಮಾಡಲಿಕ್ಕೆ ಕೊಡೋದಿಲ್ಲ ಎನ್ನುವಂತ ಎಚ್ಚರಿಕೆಯನ್ನ ನೀಡಿರುವಂತದ್ದು ನಿಮಗೆ ಕಾಣಿಸ್ತಾ ಇದೆ. ಸುಮಾರು ಮೂರು ವರ್ಷಗಳು ವಿಳಂಬವಾಗಿರೋದಕ್ಕೆ ಈಗಾಗಲೇ ಸಾಕಷ್ಟು ಆಕ್ರೋಶ ವ್ಯಕ್ತವಾಗಿದೆ. ಹಾಗಾಗಿ ಕೂಡಲೇ ಸಂಬಂಧಪಟ್ಟಂತ ಅಧಿಕಾರಿಗಳು, ಗುತ್ತಿಗೆದಾರರು ESI hospital ನ ಪೂರ್ಣಗೊಳಿಸಿ ಆ ESI ಫಲಾನುಭವಿಗಳಿಗೆ ಅನುಕೂಲ ಮಾಡಿಕೊಡ್ಲಿ ಎನ್ನುವಂಥದ್ದೇ ನಮ್ಮ ಆಗ್ರಹ. ಕ್ಯಾಮರಾ ಪರ್ಸನ್ ಚಿರಾಗ್ ಜೊತೆ ಭೀಮನಾಯಕ, republic kannada.
ರಾಗಿಗುಡ್ಡದ ಸಮೀಪದಲ್ಲಿ ಒಂದು ESI ಆಸ್ಪತ್ರೆ ಒಂದು ಕಾಮಗಾರಿ ನಡೀತಾ ಇದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ಒಂದು ಕಾಮಗಾರಿಗೆ ಶಂಕುಸ್ಥಾಪನೆಯನ್ನ ಮಾಡಲಾಗಿತ್ತು. ಇಲ್ಲಿವರೆಗೂ ಕೂಡ ಈ ಒಂದು ಕಾಮಗಾರಿ ಕುಂಟುತ್ತಾ ಸಾಗ್ತಾ ಇದೆ. ಒಂದ್ ಕಡೆ ಅಧಿಕಾರಿಗಳ ವಿರುದ್ಧವಾಗಿ Shobha Karandlaje ಗುಡುಗಿದ್ದಾರೆ. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಎಸ್ ಸುಮಾರು ಅರವತ್ತು ಕೋಟಿ ರು ವೆಚ್ಚದಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪ್ರಾರಂಭವಾದಂತಹ ESI ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಸಾಕಷ್ಟು ವಿಳಂಬದಿಂದ ಕಾಮಗಾರಿ ನಡೀತಿದೆ. ನಿಮಗೆ ತೋರಿಸ್ತಾ ಹೋಗ್ತೇನೆ, ನೋಡಬಹುದು. ಶಿವಮೊಗ್ಗದ ರಾಗಿಗುಡ್ಡದ ಬಳಿ ಈ ಹಾಸ್ಪಿಟ್ಲ್ ಆಸ್ಪತ್ರೆ ನಿರ್ಮಾಣವಾಗ್ತಿರುವಂತದ್ದು. ಸುಮಾರು ನೂರು ಬೆಡ್ಡಿನ ಸಾಮರ್ಥ್ಯವನ್ನ ಈ ಆಸ್ಪತ್ರೆ ಹೊಂದಿದೆ. ಅರವತ್ತು ಕೋಟಿ ವೆಚ್ಚದಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಶಂಕುಸ್ಥಾಪನೆಯನ್ನ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಮುಗಿಸ್ಕೊಡ್ಬೇಕು ಎನ್ನುವಂತದ್ದನ್ನ ಗುತ್ತಿಗೆದಾರರಿಗೆ ಸೂಚಿಸಲಾಗಿರುತ್ತೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಬಂದರೂ ಸಹ ಈ ಕಾಮಗಾರಿ ಇನ್ನೂ ಸಹ ಮುಕ್ತಾಯವಾಗಿಲ್ಲ. ಹಾಗಾಗಿ ಕಾಮಗಾರಿ ಸ್ಥಳಕ್ಕೆ ಸಚಿವೆ ಕೇಂದ್ರ ಸಚಿವೆ Shobha Karandlaje ಅವರು ಸಹ ಭೇಟಿಯನ್ನು ನೀಡಿ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನು ಹೊರಹಾಕಿರುವಂತದ್ದು. ಆ ಏನು ಕಳೆ ಇನ್ನು ಮುಂದಿನ ಏಪ್ರಿಲ್ ಒಳಗಾಗಿ ಕೂಡಲೇ ಈ ಕಾಮಗಾರಿಯನ್ನ ಪೂರ್ಣಗೊಳಿಸಬೇಕು. ಪೂರ್ಣಗೊಳಿಸದೆ ಹೋದ್ರೆ ಯಾರು ಗುತ್ತಿಗೆದಾರರಿದ್ದಾರೆ ಅವರ ಬ್ಲಾಕ್ ಲಿಸ್ಟ್ ಅಲ್ಲಿ ಇಟ್ಟು ದೇಶದ ಯಾವುದೇ ಭಾಗದಲ್ಲಿ ಸಹ ಕಾಮಗಾರಿಯನ್ನ ಮಾಡಲಿಕ್ಕೆ ಕೊಡೋದಿಲ್ಲ ಎನ್ನುವಂತ ಎಚ್ಚರಿಕೆಯನ್ನ ನೀಡಿರುವಂತದ್ದು ನಿಮಗೆ ಕಾಣಿಸ್ತಾ ಇದೆ. ಸುಮಾರು ಮೂರು ವರ್ಷಗಳು ವಿಳಂಬವಾಗಿರೋದಕ್ಕೆ ಈಗಾಗಲೇ ಸಾಕಷ್ಟು ಆಕ್ರೋಶ ವ್ಯಕ್ತವಾಗಿದೆ. ಹಾಗಾಗಿ ಕೂಡಲೇ ಸಂಬಂಧಪಟ್ಟಂತ ಅಧಿಕಾರಿಗಳು, ಗುತ್ತಿಗೆದಾರರು ESI hospital ನ ಪೂರ್ಣಗೊಳಿಸಿ ಆ ESI ಫಲಾನುಭವಿಗಳಿಗೆ ಅನುಕೂಲ ಮಾಡಿಕೊಡ್ಲಿ ಎನ್ನುವಂಥದ್ದೇ ನಮ್ಮ ಆಗ್ರಹ. ಕ್ಯಾಮರಾ ಪರ್ಸನ್ ಚಿರಾಗ್ ಜೊತೆ ಭೀಮನಾಯಕ, republic kannada.
ರಾಗಿಗುಡ್ಡದ ಸಮೀಪದಲ್ಲಿ ಒಂದು ESI ಆಸ್ಪತ್ರೆ ಒಂದು ಕಾಮಗಾರಿ ನಡೀತಾ ಇದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ಒಂದು ಕಾಮಗಾರಿಗೆ ಶಂಕುಸ್ಥಾಪನೆಯನ್ನ ಮಾಡಲಾಗಿತ್ತು. ಇಲ್ಲಿವರೆಗೂ ಕೂಡ ಈ ಒಂದು ಕಾಮಗಾರಿ ಕುಂಟುತ್ತಾ ಸಾಗ್ತಾ ಇದೆ. ಒಂದ್ ಕಡೆ ಅಧಿಕಾರಿಗಳ ವಿರುದ್ಧವಾಗಿ Shobha Karandlaje ಗುಡುಗಿದ್ದಾರೆ. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಎಸ್ ಸುಮಾರು ಅರವತ್ತು ಕೋಟಿ ರು ವೆಚ್ಚದಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪ್ರಾರಂಭವಾದಂತಹ ESI ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಸಾಕಷ್ಟು ವಿಳಂಬದಿಂದ ಕಾಮಗಾರಿ ನಡೀತಿದೆ. ನಿಮಗೆ ತೋರಿಸ್ತಾ ಹೋಗ್ತೇನೆ, ನೋಡಬಹುದು. ಶಿವಮೊಗ್ಗದ ರಾಗಿಗುಡ್ಡದ ಬಳಿ ಈ ಹಾಸ್ಪಿಟ್ಲ್ ಆಸ್ಪತ್ರೆ ನಿರ್ಮಾಣವಾಗ್ತಿರುವಂತದ್ದು. ಸುಮಾರು ನೂರು ಬೆಡ್ಡಿನ ಸಾಮರ್ಥ್ಯವನ್ನ ಈ ಆಸ್ಪತ್ರೆ ಹೊಂದಿದೆ. ಅರವತ್ತು ಕೋಟಿ ವೆಚ್ಚದಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಶಂಕುಸ್ಥಾಪನೆಯನ್ನ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಮುಗಿಸ್ಕೊಡ್ಬೇಕು ಎನ್ನುವಂತದ್ದನ್ನ ಗುತ್ತಿಗೆದಾರರಿಗೆ ಸೂಚಿಸಲಾಗಿರುತ್ತೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಬಂದರೂ ಸಹ ಈ ಕಾಮಗಾರಿ ಇನ್ನೂ ಸಹ ಮುಕ್ತಾಯವಾಗಿಲ್ಲ. ಹಾಗಾಗಿ ಕಾಮಗಾರಿ ಸ್ಥಳಕ್ಕೆ ಸಚಿವೆ ಕೇಂದ್ರ ಸಚಿವೆ Shobha Karandlaje ಅವರು ಸಹ ಭೇಟಿಯನ್ನು ನೀಡಿ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನು ಹೊರಹಾಕಿರುವಂತದ್ದು. ಆ ಏನು ಕಳೆ ಇನ್ನು ಮುಂದಿನ ಏಪ್ರಿಲ್ ಒಳಗಾಗಿ ಕೂಡಲೇ ಈ ಕಾಮಗಾರಿಯನ್ನ ಪೂರ್ಣಗೊಳಿಸಬೇಕು. ಪೂರ್ಣಗೊಳಿಸದೆ ಹೋದ್ರೆ ಯಾರು ಗುತ್ತಿಗೆದಾರರಿದ್ದಾರೆ ಅವರ ಬ್ಲಾಕ್ ಲಿಸ್ಟ್ ಅಲ್ಲಿ ಇಟ್ಟು ದೇಶದ ಯಾವುದೇ ಭಾಗದಲ್ಲಿ ಸಹ ಕಾಮಗಾರಿಯನ್ನ ಮಾಡಲಿಕ್ಕೆ ಕೊಡೋದಿಲ್ಲ ಎನ್ನುವಂತ ಎಚ್ಚರಿಕೆಯನ್ನ ನೀಡಿರುವಂತದ್ದು ನಿಮಗೆ ಕಾಣಿಸ್ತಾ ಇದೆ. ಸುಮಾರು ಮೂರು ವರ್ಷಗಳು ವಿಳಂಬವಾಗಿರೋದಕ್ಕೆ ಈಗಾಗಲೇ ಸಾಕಷ್ಟು ಆಕ್ರೋಶ ವ್ಯಕ್ತವಾಗಿದೆ. ಹಾಗಾಗಿ ಕೂಡಲೇ ಸಂಬಂಧಪಟ್ಟಂತ ಅಧಿಕಾರಿಗಳು, ಗುತ್ತಿಗೆದಾರರು ESI hospital ನ ಪೂರ್ಣಗೊಳಿಸಿ ಆ ESI ಫಲಾನುಭವಿಗಳಿಗೆ ಅನುಕೂಲ ಮಾಡಿಕೊಡ್ಲಿ ಎನ್ನುವಂಥದ್ದೇ ನಮ್ಮ ಆಗ್ರಹ. ಕ್ಯಾಮರಾ ಪರ್ಸನ್ ಚಿರಾಗ್ ಜೊತೆ ಭೀಮನಾಯಕ, republic kannada.
ರಾಗಿಗುಡ್ಡದ ಸಮೀಪದಲ್ಲಿ ಒಂದು ESI ಆಸ್ಪತ್ರೆ ಒಂದು ಕಾಮಗಾರಿ ನಡೀತಾ ಇದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ಒಂದು ಕಾಮಗಾರಿಗೆ ಶಂಕುಸ್ಥಾಪನೆಯನ್ನ ಮಾಡಲಾಗಿತ್ತು. ಇಲ್ಲಿವರೆಗೂ ಕೂಡ ಈ ಒಂದು ಕಾಮಗಾರಿ ಕುಂಟುತ್ತಾ ಸಾಗ್ತಾ ಇದೆ. ಒಂದ್ ಕಡೆ ಅಧಿಕಾರಿಗಳ ವಿರುದ್ಧವಾಗಿ Shobha Karandlaje ಗುಡುಗಿದ್ದಾರೆ. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಎಸ್ ಸುಮಾರು ಅರವತ್ತು ಕೋಟಿ ರು ವೆಚ್ಚದಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪ್ರಾರಂಭವಾದಂತಹ ESI ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಸಾಕಷ್ಟು ವಿಳಂಬದಿಂದ ಕಾಮಗಾರಿ ನಡೀತಿದೆ. ನಿಮಗೆ ತೋರಿಸ್ತಾ ಹೋಗ್ತೇನೆ, ನೋಡಬಹುದು. ಶಿವಮೊಗ್ಗದ ರಾಗಿಗುಡ್ಡದ ಬಳಿ ಈ ಹಾಸ್ಪಿಟ್ಲ್ ಆಸ್ಪತ್ರೆ ನಿರ್ಮಾಣವಾಗ್ತಿರುವಂತದ್ದು. ಸುಮಾರು ನೂರು ಬೆಡ್ಡಿನ ಸಾಮರ್ಥ್ಯವನ್ನ ಈ ಆಸ್ಪತ್ರೆ ಹೊಂದಿದೆ. ಅರವತ್ತು ಕೋಟಿ ವೆಚ್ಚದಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಶಂಕುಸ್ಥಾಪನೆಯನ್ನ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಮುಗಿಸ್ಕೊಡ್ಬೇಕು ಎನ್ನುವಂತದ್ದನ್ನ ಗುತ್ತಿಗೆದಾರರಿಗೆ ಸೂಚಿಸಲಾಗಿರುತ್ತೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಬಂದರೂ ಸಹ ಈ ಕಾಮಗಾರಿ ಇನ್ನೂ ಸಹ ಮುಕ್ತಾಯವಾಗಿಲ್ಲ. ಹಾಗಾಗಿ ಕಾಮಗಾರಿ ಸ್ಥಳಕ್ಕೆ ಸಚಿವೆ ಕೇಂದ್ರ ಸಚಿವೆ Shobha Karandlaje ಅವರು ಸಹ ಭೇಟಿಯನ್ನು ನೀಡಿ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನು ಹೊರಹಾಕಿರುವಂತದ್ದು. ಆ ಏನು ಕಳೆ ಇನ್ನು ಮುಂದಿನ ಏಪ್ರಿಲ್ ಒಳಗಾಗಿ ಕೂಡಲೇ ಈ ಕಾಮಗಾರಿಯನ್ನ ಪೂರ್ಣಗೊಳಿಸಬೇಕು. ಪೂರ್ಣಗೊಳಿಸದೆ ಹೋದ್ರೆ ಯಾರು ಗುತ್ತಿಗೆದಾರರಿದ್ದಾರೆ ಅವರ ಬ್ಲಾಕ್ ಲಿಸ್ಟ್ ಅಲ್ಲಿ ಇಟ್ಟು ದೇಶದ ಯಾವುದೇ ಭಾಗದಲ್ಲಿ ಸಹ ಕಾಮಗಾರಿಯನ್ನ ಮಾಡಲಿಕ್ಕೆ ಕೊಡೋದಿಲ್ಲ ಎನ್ನುವಂತ ಎಚ್ಚರಿಕೆಯನ್ನ ನೀಡಿರುವಂತದ್ದು ನಿಮಗೆ ಕಾಣಿಸ್ತಾ ಇದೆ. ಸುಮಾರು ಮೂರು ವರ್ಷಗಳು ವಿಳಂಬವಾಗಿರೋದಕ್ಕೆ ಈಗಾಗಲೇ ಸಾಕಷ್ಟು ಆಕ್ರೋಶ ವ್ಯಕ್ತವಾಗಿದೆ. ಹಾಗಾಗಿ ಕೂಡಲೇ ಸಂಬಂಧಪಟ್ಟಂತ ಅಧಿಕಾರಿಗಳು, ಗುತ್ತಿಗೆದಾರರು ESI hospital ನ ಪೂರ್ಣಗೊಳಿಸಿ ಆ ESI ಫಲಾನುಭವಿಗಳಿಗೆ ಅನುಕೂಲ ಮಾಡಿಕೊಡ್ಲಿ ಎನ್ನುವಂಥದ್ದೇ ನಮ್ಮ ಆಗ್ರಹ. ಕ್ಯಾಮರಾ ಪರ್ಸನ್ ಚಿರಾಗ್ ಜೊತೆ ಭೀಮನಾಯಕ, republic kannada.
ರಾಗಿಗುಡ್ಡದ ಸಮೀಪದಲ್ಲಿ ಒಂದು ESI ಆಸ್ಪತ್ರೆ ಒಂದು ಕಾಮಗಾರಿ ನಡೀತಾ ಇದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ಒಂದು ಕಾಮಗಾರಿಗೆ ಶಂಕುಸ್ಥಾಪನೆಯನ್ನ ಮಾಡಲಾಗಿತ್ತು. ಇಲ್ಲಿವರೆಗೂ ಕೂಡ ಈ ಒಂದು ಕಾಮಗಾರಿ ಕುಂಟುತ್ತಾ ಸಾಗ್ತಾ ಇದೆ. ಒಂದ್ ಕಡೆ ಅಧಿಕಾರಿಗಳ ವಿರುದ್ಧವಾಗಿ Shobha Karandlaje ಗುಡುಗಿದ್ದಾರೆ. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಎಸ್ ಸುಮಾರು ಅರವತ್ತು ಕೋಟಿ ರು ವೆಚ್ಚದಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪ್ರಾರಂಭವಾದಂತಹ ESI ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಸಾಕಷ್ಟು ವಿಳಂಬದಿಂದ ಕಾಮಗಾರಿ ನಡೀತಿದೆ. ನಿಮಗೆ ತೋರಿಸ್ತಾ ಹೋಗ್ತೇನೆ, ನೋಡಬಹುದು. ಶಿವಮೊಗ್ಗದ ರಾಗಿಗುಡ್ಡದ ಬಳಿ ಈ ಹಾಸ್ಪಿಟ್ಲ್ ಆಸ್ಪತ್ರೆ ನಿರ್ಮಾಣವಾಗ್ತಿರುವಂತದ್ದು. ಸುಮಾರು ನೂರು ಬೆಡ್ಡಿನ ಸಾಮರ್ಥ್ಯವನ್ನ ಈ ಆಸ್ಪತ್ರೆ ಹೊಂದಿದೆ. ಅರವತ್ತು ಕೋಟಿ ವೆಚ್ಚದಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಶಂಕುಸ್ಥಾಪನೆಯನ್ನ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಮುಗಿಸ್ಕೊಡ್ಬೇಕು ಎನ್ನುವಂತದ್ದನ್ನ ಗುತ್ತಿಗೆದಾರರಿಗೆ ಸೂಚಿಸಲಾಗಿರುತ್ತೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಬಂದರೂ ಸಹ ಈ ಕಾಮಗಾರಿ ಇನ್ನೂ ಸಹ ಮುಕ್ತಾಯವಾಗಿಲ್ಲ. ಹಾಗಾಗಿ ಕಾಮಗಾರಿ ಸ್ಥಳಕ್ಕೆ ಸಚಿವೆ ಕೇಂದ್ರ ಸಚಿವೆ Shobha Karandlaje ಅವರು ಸಹ ಭೇಟಿಯನ್ನು ನೀಡಿ.